ಬಹಳಷ್ಟು ಜನ ಹೇಳ್ತಾ ಇರ್ತಾರೆ, ನನಗೆ ಈ ನನ್ನ ಹ್ಯಾಬಿಟ್ದಿಂದಾಗಿ ಬಹಳ ಸಮಸ್ಯೆ ಆಗ್ತಾ ಇದೆ, ನನ್ನ ಹ್ಯಾಬಿಟ್ದಿಂದಾಗಿ ನನ್ನ ಆರೋಗ್ಯ ಹಾಳಾಗ್ತಾ ಇದೆ, ಈ ನನ್ನ ಹ್ಯಾಬಿಟ್ದಿಂದಾಗಿ ನನಗೆ ಸರಿಯಾಗಿ ವರ್ಕ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಈ ನನ್ನ ಹ್ಯಾಬಿಟ್ದಿಂದಾಗಿ ನನ್ನ ರಿಲೇಷನ್ಸ್ ಹಾಳಾಗ್ತಾ ಇವೆ, ನಾನು ಬಹಳ ಪ್ರಯತ್ನ ಪಡ್ತಾ ಇದ್ದೀನಿ, ಆದರೆ ನನ್ನ ಈ ಹ್ಯಾಬಿಟ್ಸನ್ನು ಚೇಂಜ್ ಮಾಡಲಿಕ್ಕೆ ನನಗೆ ಆಗ್ತಾ ಇಲ್ಲ ಅಂತ ಬಹಳ ಜನ ಹೇಳೋದನ್ನ ನೀವು ಕೇಳಿರಬಹುದು. ಹ್ಯಾಬಿಟ್ ಅಂದರೆ ಏನು? ಹ್ಯಾಬಿಟ್ ಅನ್ನೋದು ನಮ್ಮ ಜೀವನದ ಮೇಲೆ ಯಾವ ರೀತಿಯ ಪರಿಣಾಮಗಳನ್ನ ಬೀರುತ್ತೆ ಹಾಗೂ ಈ ಹ್ಯಾಬಿಟ್ ನಮ್ಮಲ್ಲಿ ಹೇಗೆ ಡೆವಲಪ್ ಆಗುತ್ತೆ ಎಂಬುದನ್ನ ಈ ವಿಡಿಯೋದಲ್ಲಿ ನೋಡೋಣ. ಕೆಲವು ಮನೋಶಾಸ್ತ್ರಜ್ಞರು ಮಾಡಿರುವ ಒಂದು ಅಧ್ಯಯನದ ಪ್ರಕಾರ ಗೊತ್ತಾಗಿರುವ ಅಂಶ ಏನೆಂದರೆ, ನಾವು ಬೆಳಗ್ಗೆಯಿಂದ ರಾತ್ರಿ ತನಕ ಏನು ಕೆಲಸಗಳನ್ನ, ಆಕ್ಟಿವಿಟಿಗಳನ್ನ ಮಾಡ್ತೀವಿ, ಅದರಲ್ಲಿ forty to forty five percent ಕೆಲಸಗಳು ನಮ್ಮ ಹ್ಯಾಬಿಟ್ಗಳಾಗಿ ಬದಲಾವಣೆ ಆಗಿರ್ತವೆ. ಇದರ ಅರ್ಥ ನಾವು ಒಂದು ದಿನದಲ್ಲಿ ನಮ್ಮ ಅರ್ಧದಷ್ಟು ಕೆಲಸಗಳನ್ನ, ಆಕ್ಟಿವಿಟಿಗಳನ್ನ ಡೈಲಿ ಮತ್ತೆ ಮತ್ತೆ ರಿಪೀಟ್ ಮಾಡ್ತಾ ಇರ್ತೀವಿ. ನಮಗೆ ಗೊತ್ತಿಲ್ಲದೆ ಹಾಗೆ ನಾವು ಅದನ್ನ ಮಾಡ್ತಾ ಇರ್ತೀವಿ. ಸೊ ಹ್ಯಾಬಿಟ್ ಅಂದ್ರೆ ಅಭ್ಯಾಸ ಅಥವಾ ರೂಢಿ. ನಮ್ಮ ಯಾವ ಒಂದು ಚಟುವಟಿಕೆಯನ್ನ ಅಥವಾ ವರ್ತನೆಯನ್ನ ನಾವು ನಮಗೆ ಗೊತ್ತಿಲ್ಲದೆ ಹಾಗೆ ಮತ್ತೆ ಮತ್ತೆ ಪುನರಾವರ್ತನೆ ಮಾಡ್ತಾ ಇರ್ತೀವಿ, ಆ ಒಂದು ಚಟುವಟಿಕೆಯನ್ನ ನಾವು ಅಭ್ಯಾಸ ಅಥವಾ ರೂಢಿ ಅಂತ ಕರಿತೀವಿ. ಹ್ಯಾಬಿಟ್ ಮತ್ತು addiction ನಡುವೆ ವ್ಯತ್ಯಾಸ ಏನಿದೆ? ಹ್ಯಾಬಿಟ್ ಅನ್ನೋದು ರೂಢಿ, ಅಭ್ಯಾಸ. addiction ಅನ್ನೋದು ಚಟ. ಹ್ಯಾಬಿಟ್ ಅನ್ನೋದು ಒಂದು ಚಿಕ್ಕ ಸಸಿ ಇದ್ದ ಹಾಗೆ, ಆದರೆ ಚಟ ಅನ್ನೋದು ಒಂದು ದೊಡ್ಡ ಮರ ಇದ್ದ ಹಾಗೆ. ಒಂದು ಚಿಕ್ಕ ಸಸಿಯ ಬೇರುಗಳು ಭೂಮಿ ಒಳಗಡೆ ಅಷ್ಟು ಆಳವಾಗಿ ಹೋಗಿರೋದಿಲ್ಲ, ಆದರೆ ಒಂದು ದೊಡ್ಡ ಮರದ ಬೇರುಗಳು ಭೂಮಿಯ ಒಳಗಡೆ ಬಹಳ ಆಳವಾಗಿ ಹೋಗಿರ್ತವೆ. ಹೀಗೆ ನಮ್ಮಲ್ಲಿರುವ ಒಂದು ಹ್ಯಾಬಿಟ್ ನಮ್ಮ ಮೈಂಡ್ನಲ್ಲಿ ಬಹಳ ಡೀಪ್ ಆಗಿ ಹೋಗಿಬಿಟ್ಟಾಗ ಅದು addiction, ಚಟ ಆಗಿ ಬದಲಾವಣೆ ಆಗುತ್ತೆ. ಹಾಗಾದರೆ ಈ ಹ್ಯಾಬಿಟ್ ಅನ್ನೋದು ಒಳ್ಳೆಯದು ಅಥವಾ ಕೆಟ್ಟದು? ಇದು ಎರಡೂ ಕೂಡ. ಏಕೆಂದರೆ ನಮ್ಮ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಲಿಕ್ಕೆ ಈ ಹ್ಯಾಬಿಟ್ಗಳೇ ಕಾರಣ. ಅದೇ ರೀತಿ ನಮ್ಮ ಜೀವನ ಹಾಳಾಗಲಿಕ್ಕೆ ಕೂಡ ಈ ಹ್ಯಾಬಿಟ್ಗಳೇ ಕಾರಣ. ಯಾವ ಒಂದು ಹ್ಯಾಬಿಟು ನಮ್ಮ ವ್ಯಕ್ತಿತ್ವವನ್ನ ಇನ್ನಷ್ಟು ಸುಧಾರಣೆ ಮಾಡಲಿಕ್ಕೆ ಸಹಾಯ ಮಾಡುತ್ತದೆಯೋ, ಅಥವಾ ಯಾವ ಒಂದು ಹ್ಯಾಬಿಟ್ ನಮ್ಮ ಆರೋಗ್ಯವನ್ನ ಸುಧಾರಣೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ, ಯಾವ ಒಂದು ಹ್ಯಾಬಿಟ್ ನಾವು ಜೀವನದಲ್ಲಿ ಇಟ್ಟುಕೊಂಡಿರುವ ಗುರಿಯನ್ನ ಮುಟ್ಲಿಕ್ಕೆ ಸಹಾಯ ಮಾಡುತ್ತೆ, ಅಂತ ಒಂದು ಹ್ಯಾಬಿಟ್ ಅನ್ನು ನಾವು ಗುಡ್ ಹ್ಯಾಬಿಟ್ ಅಂತ ಕರೀಬಹುದು. ಉದಾಹರಣೆಗೆ ಕೆಲವರಿಗೆ ಬೆಳಗ್ಗೆ ಎದ್ದ ತಕ್ಷಣ ಎಕ್ಸರ್ಸೈಸ್ ಮಾಡೋದು, ಯೋಗಾಸನ, ಪ್ರಾಣಾಯಾಮ ಮಾಡುವ ಹ್ಯಾಬಿಟ್ ಇರುತ್ತೆ. ಇದು ಅವರಿಗೆ ಆರೋಗ್ಯವನ್ನ ಸರಿಯಾಗಿ ಇಟ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಇನ್ನು ಯಾವ ಹ್ಯಾಬಿಟ್ ನಮ್ಮ ಪರ್ಸನಾಲಿಟಿಯನ್ನ ಇನ್ನಷ್ಟು ವೀಕ್ ಆಗಿ ಮಾಡುತ್ತೆ, ಯಾವ ಹ್ಯಾಬಿಟ್ ನಮ್ಮ ಹೆಲ್ತ್ ಅನ್ನ ಹಾಳುಗೆಡ್ಲಿಕ್ಕೆ ಕಾರಣವಾಗುತ್ತೆ, ಯಾವ ಹ್ಯಾಬಿಟ್ ನಾವು ಜೀವನದಲ್ಲಿ ಇಟ್ಟುಕೊಂಡಿರುವ ಗೋಲ್ಸ್ ಅನ್ನ ಅಚೀವ್ ಮಾಡಲಿಕ್ಕೆ ಒಂದು ಅಡೆತಡೆಯನ್ನು ಉಂಟು ಮಾಡುತ್ತೆ, ಅಂತ ಒಂದು ಹ್ಯಾಬಿಟ್ ಅನ್ನು ನಾವು ಬ್ಯಾಡ್ ಹ್ಯಾಬಿಟ್ ಅಂತ ಕರೆಯಬಹುದು. ನಮ್ಮಲ್ಲಿ ಯಾವುದೇ ಒಂದು ರೀತಿಯ ಹ್ಯಾಬಿಟ್ ಡೆವಲಪ್ ಆಗಬೇಕಾದರೆ ಅಲ್ಲಿ ಮೂರು ಸ್ಟೆಪ್ಸ್ಗಳು ಇರ್ತವೆ. ಮೊದಲನೆಯದು ಥಾಟ್, ವಿಚಾರ. ಎರಡನೆಯದು ಆಕ್ಷನ್, ಕ್ರಿಯೆ. ಮೂರನೆಯದು ಹ್ಯಾಬಿಟ್, ಅಭ್ಯಾಸ, ರೂಢಿ. ಉದಾಹರಣೆಗೆ ನಮಗೆ ಬೋರ್ ಆದಾಗ ಅಥವಾ ಏನೋ ತಿನ್ಬೇಕಂತ ಅನಿಸಿದಾಗ ನಾನು ಸಕ್ಕರೆಯನ್ನ ತಿಂದು ನೋಡೋಣ ಅಂತ ಒಂದು ವಿಚಾರ ತಲೆಯಲ್ಲಿ ಬರುತ್ತೆ. ಆವಾಗ ನಾವೇನ್ ಮಾಡ್ತೀವಿ, ಆ ಅಡುಗೆ ಮನೆಗೆ ಹೋಗಿ ಆ ಡಬ್ಬಿಯನ್ನು ತೆಗೆದು ಸಕ್ಕರೆಯನ್ನ ತಿಂತೀವಿ. ಸಕ್ಕರೆಯನ್ನ ತಿಂದಾಗ ನಮಗೆ ಒಂಥರ ಖುಷಿ ಅನಿಸುತ್ತೆ, ಒಂದು ರೀತಿಯ ಆನಂದ ಅನಿಸುತ್ತೆ. ಆ ಒಂದು ಫೀಲಿಂಗ್, ಆ ಒಂದು ಎಕ್ಸ್ಪೀರಿಯನ್ಸ್ ನಮ್ಮ ಮೈಂಡ್ನಲ್ಲಿ ಸ್ಟೋರ್ ಆಗುತ್ತೆ. ನಮ್ಮ ಬ್ರೈನ್ನಲ್ಲಿ ಏನದು ಎಕ್ಸ್ಪೀರಿಯನ್ಸ್ ಸ್ಟೋರ್ ಆಗಿದೆ ಅದು ನಮ್ಮ ಮನಸ್ಸಿಗೆ ಹೇಳುತ್ತೆ, ಮತ್ತೆ ಆ ಸಕ್ಕರೆಯನ್ನು ನೀನು ತಿನ್ನು, ಇದರಿಂದ ನಿನಗೆ ಖುಷಿ ಆಗುತ್ತೆ ಅಂತ. ಆವಾಗ ನಾವು ಏನ್ ಮಾಡ್ತೀವಿ, ಮತ್ತೆ ಮರುದಿನ ಅಡುಗೆ ಮನೆಗೆ ಹೋಗಿ ಆ ಡಬ್ಬಿಯನ್ನು ತೆಗೆದು ಆ ಸಕ್ಕರೆಯನ್ನ ತಿಂತೀವಿ. ಮತ್ತೆ ನಮಗೆ ಒಂದು ರೀತಿಯ ಖುಷಿ ಆಗುತ್ತೆ, ಒಂದು ರೀತಿಯ ಆನಂದ ಆಗುತ್ತೆ. ಇದೇ ರೀತಿ ನಾವು ಡೈಲಿ ಇದನ್ನ ನಾವು ರಿಪೀಟ್ ಮಾಡ್ತಾ ಹೋದಾಗ ನಮಗೆ ಸಕ್ಕರೆ ತಿನ್ನುವಂತಹ ಹ್ಯಾಬಿಟ್ ಬಂದು ಬಿಡುತ್ತೆ. ಹೀಗೆ ಪ್ರಾರಂಭದ ದಿನಗಳಲ್ಲಿ ನಾವು ಸಕ್ಕರೆ ತಿಂದಾಗ ಅದು ಒಂದು ಆಕ್ಷನ್ ಆಗಿರುತ್ತೆ, ಏಕೆಂದ್ರೆ ನಾವು ಯೋಚನೆ ಮಾಡಿ ತಿಂದಿರ್ತೀವಿ. ಆದರೆ ಬಹಳ ದಿನಗಳ ನಂತರ ಆ ಒಂದು ಆಕ್ಷನ್ ಹ್ಯಾಬಿಟ್ ಆಗಿ ಬದಲಾವಣೆ ಆಗಿರುತ್ತೆ. ಆನಂತರ ನಾವು ನಮಗೆ ಗೊತ್ತಿಲ್ಲದೆ ಹಾಗೆ ನಾವು ದಿನಾಲೂ ಕೂಡ ಸಕ್ಕರೆಯನ್ನ ತಿನ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ. ನಮ್ಮ ಈ ಮನಸ್ಸು ಏನಿದೆ, ಈ ಮನಸ್ಸಿನಲ್ಲಿ ಎರಡು ರೀತಿಯ ಪ್ರಕಾರ ಇರುತ್ತೆ. ಒಂದು ಕಾನ್ಶಿಯಸ್ ಮೈಂಡ್, ಜಾಗೃತ ಮನಸ್ಸು. ಇನ್ನೊಂದು ಸಬ್ ಕಾನ್ಶಿಯಸ್ ಮೈಂಡ್, ಅಜಾಗೃತ ಮನಸ್ಸು. ನಮ್ಮ ಜಾಗೃತ ಮನಸ್ಸಿನಿಂದ ನಾವು ಯೋಚನೆ ಮಾಡಿ ನಿರ್ಧಾರ ಮಾಡಿ ಏನು ಕೆಲಸ ಮಾಡ್ತೀವಿ ಅದು ಕ್ರಿಯೆ ಅಥವಾ ಆಕ್ಷನ್ ಆಗಿರುತ್ತೆ. ನಮ್ಮ ಅಜಾಗೃತ ಮನಸ್ಸಿನಿಂದ ನಮಗೆ ಗೊತ್ತಿಲ್ಲದೆ ಹಾಗೆ ಆಟೋಮೆಟಿಕ್ ಆಗಿ ನಾವು ಏನು ಕೆಲಸವನ್ನು ಮಾಡ್ತೀವಿ ಅದು ಹ್ಯಾಬಿಟ್ ಆಗುತ್ತೆ. ಹೀಗೆ ನಾವು ಮಾಡುವಂತಹ ಆಕ್ಷನ್, ಕ್ರಿಯೆಯನ್ನ ಚೇಂಜ್ ಮಾಡುವುದು ಸುಲಭ, ಆದರೆ ಹ್ಯಾಬಿಟ್ ಅನ್ನ ಚೇಂಜ್ ಮಾಡುವುದು ಬಹಳ ಕಷ್ಟ. ಏಕೆಂದರೆ ಅದು ನಮ್ಮ ಜಾಗೃತ ಮನಸ್ಸಿನಿಗಿಂತ ಒಳಗಡೆ, ಅಂದ್ರೆ ಅಜಾಗೃತ ಮನಸ್ಸಿನಲ್ಲಿ ಆಳವಾಗಿ ಹೋಗಿರುತ್ತೆ. ಹೀಗೆ ನಾವು ಮಾಡುವಂತಹ ಯಾವುದೇ ಒಂದು ಕ್ರಿಯೆ ಅನ್ನ, ಆಕ್ಷನ್ ಅನ್ನ ಚೇಂಜ್ ಮಾಡುವುದು ಸುಲಭ, ಆದರೆ ನಮ್ಮ ಹ್ಯಾಬಿಟ್ ಅನ್ನ ಚೇಂಜ್ ಮಾಡುವುದು ಬಹಳ ಕಷ್ಟ. ಏಕೆಂದರೆ ಹ್ಯಾಬಿಟ್ ಅನ್ನೋದು ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ನಲ್ಲಿ ಆಳವಾಗಿ ಹೋಗಿರುತ್ತೆ. ಒಬ್ಬ ಫಿಲಾಸಫರ್ ಈ ರೀತಿ ಹೇಳ್ತಾನೆ, it is easier to prevent bad habits than to break them. ನಾವು ಕೆಟ್ಟ ಅಭ್ಯಾಸಗಳಿಗೆ ಸಿಲುಕಿ ಅವುಗಳಿಂದ ಹೊರಬರಲಿಕ್ಕೆ ಬಹಳ ಕಷ್ಟವನ್ನು ಪಡಬೇಕಾಗುತ್ತೆ. ಆದರೆ ನಾವು ಮೊದಲೇ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದು ಆ ಕೆಟ್ಟ ಅಭ್ಯಾಸಗಳಿಂದ ದೂರ ಇಡೋದು ಇನ್ನೂ ಸುಲಭದ ಕೆಲಸ. ಅದಕ್ಕಾಗಿ ನಾವು ಆದಷ್ಟು ಇಂತಹ ಒಂದು ಕೆಟ್ಟ ಅಭ್ಯಾಸಗಳನ್ನ ನಮ್ಮಿಂದ ದೂರ ಇಡೋಣ, ಆದಷ್ಟು ಅವಾಯ್ಡ್ ಮಾಡೋಣ.